ಲೋ ಯಾವಂತ ಯಾವಲ್ಲ ಬಾವ ಬಾಲ ಈಚ್ಕೆ ಬಾಲ ಈಚ್ಕೆ ನಿಂಗೆ ಮಾಡ್ಕೊಟ್ಟ ನಿನ್ಗೆ ನಿನ್ನ ಮೊಳೆ ಆಗತ್ತಗ್ಲ ಉಂಡೆ ಮಗನೇ ಉಬ್ಬಿಸ್ಬಿಟ್ಟು ಚುನಾವಣೆ ನಿಂತ್ಕತ್ಕೆ ಗೆಲ್ತಿ ಗೆಲ್ತಿ ಅಂದ್ಬಿಟ್ಟು ಕೋಣೆ ಒಳಗೆ ಉಟ್ಕೊಂಡು ಕೂತಿದ್ದಿಲ್ಲ. ಆ ನಮ್ಮ ಹೊತ್ತಿಗೆ ಸೋತಾಳೆ ತಡು ಒಂದು ಮಾತಾಡ್ಸ್ಕೊಂಡ್ ಬರೋದ, ನಾವು ಧೈರ್ಯ ಬಿಟ್ಟು ಬರೋದಂದ್ರೆ ಬಿಟ್ಟು ಒಳಗೆ ಕೂತಿದ್ದೆ ಉಟ್ಕೊಂಡು. ಆ ಅಯ್ಯೋ ಲೋಪರ್ ನನ್ನ ಮಗ ಕಿತ್ತೋದ್ ನನ್ನ ಮಗನೇ, ಇದು ಬಾಯಲ್ಲಿ ಮಣ್ಣು ಹಾಕ ನಿನ್ನ. ಅಲ್ಲ ನಾನು ದುಡ್ಡನ್ನು ತಿನ್ಕೊಬಿಟ್ಟು ಜನಗಳಿಗೂ ಅಂತಾನೆ ನಾನು ಸೋಲಂಗ್ ಮಾಡ್ದೆ. ಈಗ ಒಂಟೆ ಗುಂದಂಗೆ ಒಳಗೆ ಕರ್ಕೊಂಡು ಕೂತಿದ್ದಿಲ್ಲ ಬಾಲ ಈಚೆಗೆ. ಎಲ್ಲೋಪರ್ ನನ್ನ ಮಗನೇ ಕಿತ್ತೋದ್ ನನ್ನ ಮಗನೇ, ಯಾಕೆ ಉಬ್ಬಿಸ್ತೆ ಅದಕ್ಕೆ ಪುತ್ಕೆ ಅನ್ಕೊಂಡು.
ಏನು ಏನಾಗ ಬಾಯ್ ಬಡ್ಕೊತಾ ಇದ್ದೀ? ಏನಾಯ್ತು? ಏನು ಹುಚ್ಚ ನಿನಗೆ?
ನಿನಗೆ ಕಲ ಹುಚ್ಚು ಲೋ ಕಿತ್ತೋದ್ ನನ್ನ ಮಗನೇ, ಅದಕ್ಕೆ ಹಂಗೆ ಮಾಡ್ರದಕ್ಕೆ ಹಿಂಗೆ ಮಾಡ್ರದಕ್ಕೆ ಅನ್ಕೊಂಡು ಹೇಳಿ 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 ಇರೋ ಬರೋ ದುಡ್ಡನ್ನು ಖಾಲಿ ಮಾಡ್ದಲ್ಲ ನಾನು ಹಾಟ್ಕಳ್ನೆ. ನಿನ್ನ ಬಾಯಲ್ಲಿ ಮಣ್ಣಾಕ ನೀನು ಬರ್ಬಾರ್ ಬಂದೋಗ, ನಿನ್ನ ಹೆಣ್ಮ ಊರಲ್ಲೆಲ್ಲ ನಾಯಿಗಳು ಎಳ್ದಕ್ಕಂತಿನ ನಿನಗೆ ನಿನ್ನ ನಿನ್ನ ಮಳಗ್ರು ಬಂದೋಗ. ಥೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ಮಾ ನಾಚಿಕೆ ಮಾನ ಮರೋದಿಲ್ಲ ಲೋ. ಜನಗಳೆಲ್ಲ ಕೇಳಿದ್ನಲ್ಲ, ಬರೀ 2,000 ಕೊಟ್ಟಿದ್ದೀ ಅಂತಲ್ಲ, 30,000 ರೂಪಾಯಿ ಕೊಟ್ಟಿನ ಒಂದು ಓಟ್ಕೆಂದಲ್ಲ ಎಲ್ಲ ದುಡ್ಡು ಮುಚ್ಕೊಂಡು ಕೊಡ್ಲ ನಿನ್ ದುಡ್ಡ.
ಯಾವ ದುಡ್ಡ ನನಗೆ ಯಾವಾಗ ಕೊಟ್ಟೆ ನೀನು? ಇದೊಳ್ಳೆ ಸರಿ ಆಯಿತು.
ದುಡ್ಡು ಹಂಚಕ್ಕೆ ನಾನು ನಿನ್ ಕೈ ಕೊಡ್ನಿಲ್ವಾ? ಇಲ್ದೋದೆಲ್ಲ ಬುಗುಳ್ತಾ ಇದೆಯಲ್ಲ ನೀನು, ಕೊಡ್ನಿವಲ್ಲ ನಾನು.
ನನಗೆ ಯಾವ ದುಡ್ಡು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ಕತ್ ಹೋಗು. ಹೋಗಿ ಕಂಪ್ಲೇಂಟ್ ಕೊಡೋಕತ್ತೆ ಯಾರ ಕೈಲಿ ಕೊಟ್ಟಿದೀಯೇ? ಹೋಗಿ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಡು.
ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ ಗೊತ್ತು ನಿನ್ಗುವೆ, ಹೇಳ್ಕೊಂಡು ಹೋಗೋದು ನಾನೇ ಅಂದ್ಬಿಟ್ಟು ಅದಕ್ಕೆ ಅಂತಿದ್ಯಾ ಹಂಗಂತಿದಿಲ್ಲ ಅದಕ್ಕೆ. ಅಲೋ ಉದ್ಧಾರ ಹಾಕಿಲ್ಲ ಕಣ ನೀನು, ನಿಜಕ್ಕೂ ಹಾಳು ಬಿದ್ದೋಯ್ತೀಯ, ಧೂಳು ಬಿದ್ದೋಯ್ತೀಯ ನೀನು ನಿಜವಾಗ್ಲೂ. ಉದ್ಧಾರ ಅಂತೂ ಹಾಕಿಲ್ಲ ನೀನು. ನಿನ್ನ ಮೊಲಗ್ರ ಬಂದೋಗ ಅಲ್ಲ, ನಿನ್ನ ಲೋಪನ್ ಬಾಯಲ್ಲಿ ಮುನ್ನಾಕ, ನಿನ್ ಕಿತ್ತೋದ್ ಬಾಯಲ್ಲಿ ಮುನ್ನಾಕ, ನಿನ್ನ ಮಾನ ಮರೋದಿದ್ ಬಾಯಲ್ಲಿ ಮುನ್ನಾಕ, ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ನಿನ್ಗೆ ಹಿಂಗಾಯ್ತಿತ್ತಿಲ್ಲ ಕಲ ನಿನಗೆ, ನೀನು ಹಿಂಗೆ ಬುದ್ಧಿ ಕಲ್ತಿತ್ತಿಲ್ಲ ಕಲ ನೀನು. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಮೊದಲು ಕೊಡ್ಲ ನನ್ನ ದುಡ್ಡ ಕೊಡ್ಲಾ?
ಹೋಗು ಹೋಗು, ತಿಗಾ ಮುಚ್ಕೊಂಡು ಕಂಪ್ಲೇಂಟ್ ಕೊಟ್ಟಾನು ಪೊಲೀಸ್ನವ್ರಿಗೆ. ಬಂದಿದ್ದು ಧಮ್ಕಿ ಹಾಕ್ತಾವಳು ನನಗೆ ಅಂದ್ಬಿಟ್ಟು. ಮೊದಲೇ ಒಂದ್ಸತಿ ಅವ್ನು ಯಾವನ್ಗೋ ಬಾಡ ಹೆಸರು ಮಾಡಿಕ್ಬಿಟ್ಟು ಜೈಲ್ಗೆ ಹೊಟ್ಟು ಬಂದಿದ್ದಿ, ತಿರ್ಗಾ ಕಳಿಸ್ತೀನಿ ಕಂಡಿದ್ಯಾ? ಹೆಂಗೆ ಕಳಿಸ್ತೀನಿ ನೀನು ಅಂತ. ಬಾಯ್ ಮುಚ್ಕೊ ಹೋಗು. ದುರಾಂಕಾರ ದುರಾಂಕಾರ ಬಾ. ನಾನು ಹೆಡ್ತಿ ಮುಂದ್ಗಡೆ ಸೀರೆ ಉಟ್ಕೊಂಡು ಅಡವೆ ಹಾಕೊಂಡು ಮೆರಿತಿದ್ದಲ್ಲ, ಇವತ್ತು ಮ್ಯಾರಿ ನೋಡ್ತೀನಿ ಹೆಂಗೆ ಮೆರ್ದಿಯೇ ನೀನು. ದುರಾಂಕಾರವ ಮುರಿಬೇಕು ಅಂದ್ಬಿಟ್ಟೆ ನಾನು ಈ ಪ್ಲ್ಯಾನ್ ಮಾಡಿದ್ದು. ಅದಕ್ಕೆ ನೀನು ಉಬ್ಬಿಸ್ಬಿಟ್ಟು ಎಲೆಕ್ಷನ್ ನಿಂತ್ಕೊಂತಂದಿದ್ದು. ಈಗ ನಂಗೆ ಸಮಾಧಾನ ಆಯ್ತು ನನ್ನ ಮನ್ಸಿಗೆ. ನೀನು ಇವಾಗ ಬೆಂಕಿ ನೀನ ಹೊಡೆದ್ರೆ ಮೊಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ.
ಕಳ್ಳೆ ನಿನ್ನ ಮೊಲಾಗ್ರ ಬಂದೋಗ, ನಿನ್ಗೆ ಯಾಕೆ ಕೊಟ್ಟೋಗ, ನಿನ್ನ ತಿಥಿ ಮಾಡ, ನಿನಗೆ ಬರ್ಬಾರ್ದು ದೈ ಹಿಡ್ಕೊಂಡು ನಿನ್ನ ದಯ್ಯ ಎಲ್ಲ ಹಿಡ್ಕೊಂಡು ಊರಲ್ಲೆಲ್ಲ ಹಾಲ್ದಾಡ.
ನೋಡು, ಒಳ್ಳೆ ಮಾತಲ್ಲಿ ಅಕ್ಕಿ ಅಂತ ಮುರ್ವದಿ ಕೊಟ್ಟು ಹೇಳ್ತೇವ್ನಿ. ಒಳ್ಳೆ ಮಾತಲ್ಲಿ ಹೋಗ್ಲಿಲ್ಲ ಅಂದಿದ್ರೆ ಪೊಲೀಸ್ನವ್ರು ಫೋನ್ ಮಾಡಿ ತಗೊಂಡು ಹೋಗಂಗೆ ಮಾಡ್ತೀನಿ ಕಂಡಿದ್ದೀಯಾ? ಎಲೆಕ್ಷನಲ್ಲಿ ದುಡ್ಡು ಹಂಚೋದು ಅಪರಾಧ, ಅದು ನಿನ್ಗೆ ಗೊತ್ತಾ ಹೇಳು? ಗೊತ್ತಿಲ್ಲದಾದ್ರೆ ಹಂಗೆ ಬೊಗಳ್ತಾ ಇದೆಯಲ್ಲ ನೋಡು. ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ ನೀನು. ಒಳ್ಳೆ ಮಾತಲ್ಲಿ ಹೊಂಟೋರು ಸರಿ ನೀನು, ಇಲ್ಲಾಂದ್ರೆ ಪೊಲೀಸ್ನವ್ರು ಫೋನ್ ಮಾಡಿ ಕರ್ಸ್ತೀನಿ ಇಲ್ಲಿಗೆ, ತಗೊಂಡು ಹೋಗ್ಬೇಕು ನೀನು, ಹಂಗೆ ಮಾಡ್ತೀನಿ. ಓಹೋ ಮೆರಿತಿದ್ಲು ಮೆರಿತಿದ್ಲು ಮೆರಿ ನೋಡ್ತೀನಿ ಹೆಂಗೆ ಮೆರ್ತಿ ಅಂತ. ದುರಾಂಕಾರದಲ್ಲಿ ತೀಲ್ದವ್ರಿಗೆ ಒಂದಲ್ಲ ಒಂದು ದಿವಸ ಇದೇ ಪರಿಸ್ಥಿತಿ ಬರೋದು. ಏನು ಕೇರ್ನಗರದಲ್ಲಿ ಮದುವೆಯಲ್ಲಿ ನನ್ನ ಹೆಡ್ತಿಗೆ ಏನಂದೆ ನೀನು ನೆನ್ಸ್ಕೋ.
ಅಕ್ಕ ಮದುವೆಗೆ ಬಂದ? ಹ್ಞೂ ಮದುವೆಗೆ ಬಂದೆ. ಏನಿತ್ತು ನಿನ್ನ ಆಸೆ? ಯಾವ ತಕೊಂಡೆ ಕತ್ತನ್ಗೆ ಹಾಕಿರೋದ? ಅದ ನನ್ನ ಸೊಸೆ ಹೋಯ್ತೆ ಅಂದ್ಮೇಲೆ ಅಂದ್ಬಿಟ್ಟು ಹಾಕೊಟ್ಲು ಕನಕ.
ಮದುವೆಗೆ ಹೋಗಕ್ಕೆ ಎಷ್ಟು ರೂಪಾಯಿ ಅದು? ಅದೇ ಎಲ್ಲ ಬ್ಯಾಂಗಲ್ ಸ್ಟೋರಲ್ಲಿ ತಂದಿದ್ಲಂತೆ, ಅದಕ್ಕೆ ಹಾಕ ಬಂದೆ. ಅಲ್ಲ, ಹಿಂಗೆ ಅಂತೀನಲ್ಲ ಅಂತ ಬೇಜಾರು ಮಾಡ್ಕೊಬೇಡ, ಮಾನ ಮರೋದಿಲ್ಲ ನಿಮಗೆ. ಹಿಂಗೆಲ್ಲ ಗತ್ಕೆಟ್ಟರಂಗೆ ಬರ್ತೀರಲ್ಲ, ನಿಮ್ಮನ್ನ ಬರ್ನಿಲ್ಲ ಅಂದ್ಬಿಟ್ಟು ಯಾರು ಏನು ಹೊಡಿತಿದ್ರ ಈ ಥರ ಬಂದಾರ ಮದುವೆಗಳಿಗೆ? ಏನಕ್ಕ ಹಿಂಗೆ ಮಾತಾಡಿಯ ನೀನು? ಅಲ್ಲ, ಅವಳು ಚೆನ್ನಾಗಿ ಮಾತಾಡ್ತೀಯ ಬಿಡು. ನಾನು ಹಿಂಗೆ ಕಡಿಮೆ ಮಾತಾಡೋದು ಏನಮ್ಮಿ ಮಾಡ್ಕೊಂಡು ಈಗ? ಏನು ಮಾಡ್ಕೊಂಡು ನೀನು? ಏನು ಮಾಡ್ಕೊಳಕ್ಕದ ನೀನು? ಅಲ್ಲ, ಇಂಥ ಗತ್ ಕೆಟ್ಟದಂಗೆ ಮದುವೆ ಬಂದರೆ ನನ್ನ ಪ್ರೆಸ್ಟೀಜ್ ಏನದದು? ಕಾಳಮ್ಮನು ಆರ್ಗಿತಿ ಅಂದರೆ ನನ್ನ ತಕ್ಕನಾಗ ಬರ್ಬೇಕು ತಾನೆ ನೀನು. ಅಲ್ಲ, ಒಂದ್ ಜೊತೆ ವಾಲೆ ನಿಲ್ದಂಗೆ ಬಂದಿದೆಯಲ್ಲ, ಬಂದಿರ ನಾನು ಕೊಡ್ತಿದ್ದಿಲ್ವಾ? ನೋಡು, ಇದ್ರೆ ನಿಂತವಿರ್ತದೆ. ನನ್ಗೆ ಹಿಂಗೆಲ್ಲ ಮಾತಾಡಬೇಡ ನೀನು. ಓ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು. ಚೆನ್ನಾಗಿ ಅಂದ್ರೆ ಇನ್ನೆಂಗ್ಲೇ ಇನ್ನೆಂಗೆ ಮಾತಾಡೋರು? ಹಿಂಗೆ ನಂಗೆ ಮಾತಾಡಕ್ ಬರೋದು ಏನೀಗ? ನೋಡು, ಮುಚ್ಕೊಂಡು ಇನ್ನೊಂದು ದಿವಸ ನಾನು ಹೋಗತ್ತಕ್ಕೆ ಬರ್ಬೇಡ ನೀನು. ನನಗೆ ಅವಮಾನ ಆಯ್ತದೆ ನಾನು ಆರ್ಗಿತಿ ಅಂತ ಹೇಳ್ಕೊಳಕ್ಕೆ. ನಿನ್ ದುಡ್ಡು ದೌಲತ್ತು ಯಾವತ್ತೂ ಹಿಂಗೆ ಇರಕ್ಕಿಲ್ಲ ತಿಳ್ಕೊಬಿಡು. ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ನಿನಗೆ ಇನ್ನೂ ಅನ್ಭವಿಸ್ತೀನಿ ನೀನು. ಅಯ್ಯೋ ಅಯ್ಯೋ ಅಯ್ಯೋ, ಓಣೆ ಏನು ಸತ್ತುವಂತೆ ಸಾಪಾಕ್ಬಿಟ್ಲು. ಅಲ್ಲ, ನಿನ್ ಗಂಡ ಎಷ್ಟೊತ್ತಿನಲ್ಲಿ ಬಟ್ಟೆನ ತಲೆ ಸುತ್ಕೊಂಡು ಹೋಟ್ಲ ಅಂಗಡಿ ಕುತ್ಕತ್ತಾನಲ್ಲ, ಏನು ರೋಗ ಅವನಿಗೆ? ಹೋಗೋ ರೋಗ ಬಂದಿದ್ದದ ನೋಡು. ನನ್ನ ಗಂಡನ ಬಗ್ಗೆ ಒಂದು ಮಾತಾಡಿದ್ರು ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ನಾನು. ಓ, ಇದೊಳ್ಳೆ ಸರಿ ಆಯ್ತಲ್ಲ. ಗಂಡನ ಬಗ್ಗೆ ಯಾಕೆ ಮಾತಾಡಿ? ನಿನ್ನಂಗೆ ಗಂಡನ ಬಿಟ್ಬಿಟ್ಟು ಕೂತಿದ್ದಾನೆ ನಾನು. ಕುಡ್ಕನ್ಬಿಟ್ಟು ಮನೆಯಿಂದ ಹಚ್ಕೊಡ್ಸಿದಾನೆ ಹೇಳು. ಅಯ್ಯಯ್ಯಯ್ಯೋ, ಏನು ಗಂಡನ ಕೊಟ್ಟು ಬಾಳಿ, ಏನು ಮೈ ತುಂಬ ಒಡವೆ ಹಾಕೊಂಡು ಏನು ಲಕ್ಷಣವಾಗಿ ಬಂದಿದೀಯೋ. ಥೂ, ನಾಚಿಕೆ ಆಯ್ತದ ನನಗೆ. ಇನ್ನೊಂದು ದಿವಸವ ನನ್ನ ಕೂಟ ಬರ್ಗಿರ್ಬೇಡ ನೀನು, ನನ್ನ ಕೂಟ ಮಾತಾಡ ಹೋಗು, ಯಾರೋ ನೋಡ್ತಾವ್ರಿ, ಹೋಗು ಹೋಗು. ಆಮೇಲೆ ನೋಡ್ಬಿಟ್ಟು ಆಮೇಲಿಂದ ಕಾಳಮ್ಮ ಕಡೆ ಅನ್ಕೊಂಡರು ಹೋಗು. ನಾನು ಆರ್ಗಿತಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದ ನನಗೆ. ಅನುಭವಿಸ್ತೀಯ ನೀನು, ಅನುಭವಿಸ್ತೀಯ ನೀನು ಮಾಡಿರೋ ತಪ್ಪಿಗೆ ಸರಿಯಾಗಿ ಅನುಭವಿಸ್ತೀಯ ನೋಡ್ತೀರ ನೀನು. ನಿನ್ ದುರಂಕಾರಕ್ಕೆ ಬೆಂಕಿ ಇಕ್ಕ ಇನ್ನೂ ಏನಾಗಬೇಕು ಕಣೆ? ಏನು ಏನು ನಿಯತ್ತಾಗಿ ಸಂಪಾದನೆ ಮಾಡೋಳ ಅದಕ್ಕೆ ಆಡ್ತಾಳೆ. ಅದ್ನಿಕ್ಕೆ ಹಳಿ ಮೈ ಕಿಡ್ನಿ ಕಿತ್ಕೊಂಡು ಇವಳೇ ಆಗ್ಬೇಕು ದುಡ್ಡು ಸಂಪಾದನೆ ಮಾಡೋಕ್ಕೆ. ದುಡ್ಡ ಸಂಪಾದನೆ ಹೆಂಗೆ ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ, ದುಡ್ಡು ಅದ ಇಲ್ವೋ ಅನ್ನೋದೇ ಮುಖ್ಯ ಆಯ್ತಾ? ಹೋಗು ಬಾಯಿ ಮುಚ್ಕೊಂಡು. ನಿಮ್ಮಂಥವ್ರಿಗೆಲ್ಲ ಮದುವೆ ಬೇರೆ ಕೇಡು, ಒಂದು ಒಡವೆ ವಸ್ತ್ರ ಏನಾರು ಸಿಕ್ಕಿಲ್ಲ. ಥೂ.
ಅವತ್ತು ನನ್ನ ಹೆಂಡ್ತಿ ಎಷ್ಟು ಹತ್ಕೊಂಡು ಹೇಳಿದ್ಲು ಗೊತ್ತಾ? ಅವತ್ತೇ ತೀರ್ಮಾನ ಮಾಡಿದೆ, ನಿನ್ನ ಹೆಂಗಾರು ಮಾಡಿ ಬೀದಿ ತರನೇಬೇಕು ಅಂತ. ಈಗ ನೋಡ್ದ, ಇರೋಕೆ ಮನೇನೂ ಇಲ್ಲ, ನಿನ್ನ ನೆಲೆನೂ ಇಲ್ಲ. ನೋಡು ಹೆಂಗೆ ಮಾಡಿದೆ ನಾನು ಅಂತ.
ಅದೇ ಹೇಳ್ದಕ್ಕಲ್ಲ, ಗತ್ಕಟ್ಟೊಳಗೆ ಬಂದಿದ್ಲು ಅಕ್ಕಿ ಹೇಳ್ದಕ್ಕಲ್ಲ. ಏನ್ಲ ಈಗ ಏನ್ಲ ಮಾಡ್ಬೇಕೀಗ? ಲೋಪ ನನ್ನ ಮಗನೇ, ಅದಕ್ಕೆ ಅನ್ಯಾಯ ಮಾಡ್ದ, ಮೋಸ ಮಾಡ್ದ ನನಗೆ. ಮೋಸದಿಂದ ನನ್ನ ದುಡ್ಡನ್ನು ಕಿತ್ಕೊಂಡಲ್ಲ ನಿನ್ನ ಮನೆ ಹಾಳಾಗ. ನಿನ್ನ ಮನೆಯಲ್ಲಿ ಇರೋಲ್ಲ ಮುಳ್ಮುಕ್ಕ ನಿನ್ನ ಹೆಣವ ತಗೊಂಡೋಗಿ ಹಿತ್ಲಿಗೆಸಿಯ.
ಹೋಗು ಹೋಗು, ಅರ್ಕಬೇಡ. ಈಗ ಈಗ ನೋಡಿ ನೀನು ಹೆಂಗೆ ಕತ್ಕೆಟಾಗಿದ್ದಿ ನೋಡು. ಹಿಂಗೆಲ್ಲವ ನಿನ್ನ ನನ್ನ ಅತ್ತಿಗೆ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದ ನನಗೆ. ನಮ್ಮ ಮನೆ ತಕ್ಕ ಬರ್ಬೇಡ ನೀನು. ಈಗ ನನ್ನ ಲಕ್ಷಾಧಿಪತಿ ನೋಡಿ, ನಾ ಯಾವಾಗ ಮಾತಾಡು.
ಓಹೋ, ಏನು ಬಹುದೂರ್ ಕಾಳಮ್ಮರು ಇಲ್ಲಿ ಗಂಟು ಬಂದ್ಬಿಟ್ಟವ್ರೆ. ಇಂಕನಮಿ ನಾನು ಬಹುದೂರ್ ಕಾಳಿನೇ. ಏನೇ ಆಗ್ಬೇಕು ಈಗ? ಏನಾಗಬೇಕು? ಮನೆ ಹಾಳು ಮುಂಡಾರ ಓ, ಗಂಡನ್ ಚಾಡಿ ಹೇಳ್ಬಿಟ್ಟು ನಮ್ಮ ಮನೆ ಹಾಳು ಮಾಡ್ದ ನೀನು. ಲೋಪರ್ ಮುಂಡೆ, ನೀನ್ ತಿಥಿ ಮಾಡ, ನೀನು ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ. ನೋಡ್ಕಣೆ ನೋಡ್ಕಣೆ, ಇವತ್ತು ನಾನು ಹೇಳ್ತೀನಿ ಕೇಳನೆ, ನಾನು ಶ್ರೀಮಂತೆ ಹಾಗೆ ಆಯ್ತೀನಿ ಕಣೆ. ಇದನ್ನ ಯಾರು ಇದನ್ನ ತಪ್ಸಕ್ಕಾಕಿಲ್ಲ ತಿಳ್ಕೊಬಿಡು. ಅಲ್ಲ, ಮೋಸದಿಂದ ತಗ ಒಂಚನಿಯಿಂದ ನೀವು ನನ್ನ ದುಡ್ಡೆಲ್ಲ ಕಳ್ದಿರ್ಬೋದು. ಆದರೆ ನಾನು ಯಾವತ್ತೂ ಬಹುದೂರ್ ಕಾಳಮ್ಮನೆ ಕಣೆ. ನಾನು ಸಂಪಾದನೆ ಮಾಡಿ ನಾನು ತೋರಿಸ್ಲಿಲ್ಲ ಅಂದರೆ ನನ್ನ ಹೆಸರು ಕಾಳಮ್ಮನೆ ಅಲ್ಲ, ತಿಳ್ಕೊಬಿಡು. ಹೋಗು, ಇನ್ನೊಬ್ಬ ಅವನಲ್ಲ ನಿಮ್ಮಯ್ಯ, ಹೋಗ, ಅವನವನೇ ಎರಡು ಕಿಡ್ನಿ ಮಾರ್ಬಿಡತ್ತಾಗೆ.
ಒಂದೇ ಸತಿ ಕೋಟ್ಯಾಧಿಪತಿ ಆಗ್ಬೋದು ನೀನು. ಅದೊಂದು ದಾರಿ ಬಿಟ್ರೆ ಇನ್ನೇ ನಿನ್ಗೆ ಇನ್ನೇ ಒಳ್ಳೆ ದಾರಿಗಳು ಯಾವ ಕಾಣಕ್ಕಿಲ್ವಲ್ಲ. ಓಣೆ ಬಾಯಿ ಮುಚ್ಕೊಂಡು ಬಂದವಳೆ. ನನಗೆ ಅವತ್ತಿಂದ ಇಲ್ಲಿ ಗಂಟ್ಲುವೆ ಕೊತ್ತ ಕೊತ್ತ ಕೊತ್ತನೆ ರಕ್ತ ಕುದೀತಿತ್ತು ಗೊತ್ತಾ? ಅದಕ್ಕೆ ನೀನು ಮಟ್ಟ ಹಾಕ್ಬೇಕು ಅಂದ್ಬಿಟ್ಟೆ ಈ ಕೆಲಸ ಮಾಡಿದ ಕಣೆ. ಈಗ ಸರಿ ಆಯ್ತಲ್ವಣೆ? ಸರಿ ಆಯ್ತಾನೆ ಮಾಡಿದುಣ ಮಾರಯ್ಯ ಅಂತ. ಅವತ್ತು ಮದುವೆ ಮನೇಲಿ ಜನಗಳ ಮುಂದ್ಗಡೆ ನನ್ಗೆ ಅವಮಾನ ಮಾಡಿದೆ, ಇವತ್ತು ಇಡೀ ಊರ್ ಮುಂದ್ಗಡೆ ನಿನ್ಗೆ ಅವಮಾನ ಆಯ್ತು. ಈಗ ಸಮಾಧಾನ ಆಯ್ತದೆ. ಈಗ ಹೋಯ್ತೀನಿ, ಒಂದು ತೊಂಗೆ ಹಾಲು ಕಾಯ್ಸ್ಕೊಂಡು ಘಟಕ ಘಟಕ ಘಟಕನೆ ಕುಡ್ಕತೀನಿ. ನಿನ್ಗೆ ಅವಮಾನ ಆಗಿದ್ದು ನನಗೆ ಭಾಳ ಸಂತೋಷ ಆಗದೆ ಕಣೆ. ಏ ಮುತ್ತೆ ಬಾಯ ಸಾಕು. ನೇ ನೋಡ್ನೆ, ನಾನು ಸತ್ಯ ಒಂದು ಸಾವಿತ್ರಿ ಕಾಳಮ್ಮೆ ಆಗಿದ್ರೆ ನಾನು ಸಂಪಾದನೆ ಮಾಡ್ಕೊಂಡು ನಾನು ತೋರಿಸ್ನಿಲ್ಲ ಅಂದರೆ, ನಾನು ಬ್ಯಾಲ್ದಿ ನಾನು ತೋರಿಸ್ನಿಲ್ಲ ಅಂದರೆ, ಇದಕ್ಕಿಂತ ಹೆಚ್ಚಿನ ಮಾಡ್ತಾನೆ ನಾನು ಬ್ಯಾಲ್ದಿ ತೋರಿಸ್ನಿಲ್ಲ ಅಂದ್ರೆ ನನ್ನ ಹೆಸರು ಕಾಳಮ್ಮನೆ ಅಲ್ಲ ಕಣ್ರಣೆ. ಎಲ್ಲ ಸೇರ್ಕೊಂಡು ನಾನು ಮೋಸ ಮಾಡಿದಿರಿ, ಎಲ್ಲರೂ ಅನ್ಭವಿಸ್ತಿದ್ದೀರಿ ನೀವು. ಇವತ್ತು ನಾನು ಎಷ್ಟು ಅಯ್ಯೋ ಅಪ್ಪ ಅಂತ ಇದ್ದಾನೋ ಅದೆಲ್ಲ ಕರ್ಮ ತಟ್ಟೆ ತರ್ತದೆ, ತಟ್ಟೆ ತರ್ತದೆ ಕಣ್ರಮ್ಮಿ ನಿಮಗೆ. ಅಯ್ಯೋ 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 ಹೋಗವ ಸಾಕು, ಹೋಗು ಹೋಗು ಸಾಕು.
ಏನಾರಿ ಬೊಗಳಿಮಿ, ಹೋಗಮಿ.
ಅಲ್ಬಿಗೆ ಹಿಡ್ದು ಮಾತಾಡ್ ನೀನು ಯಾವಾಗಲ ಹೋಗ ಹೋಗಮಿ ಗಿಗಮಿ ಅಂದೆ ನೀನು. ಆ ಹತ್ಕಮ್ಮ ಹತ್ಕಮ್ಮ ಅನ್ಕ ಬರ್ತಿದ್ದೆ. ಈಗ ನೋಡಿ ಹಂಗೆ ಬೊಗಳ್ತಾವನೆ, ದುಡ್ಡು ಜಾಸ್ತಿ ಆಗೋಯ್ತು, ಕಾಳಮ್ಮನ ದುಡ್ಡು ತಿಂದನಲ್ಲ ಅದಂಗೆ ಆಡಿಸ್ತದೆ ಅವನಿಗೆ.
ಬಾಯಿ ಮುಚ್ಕೊ, ಓರು ಸರಿ ಐತ್ ನೀನು, ಕತ್ತಿ ತಳ್ಬೇಕಾಯ್ತದೆ. ತಳ್ಳಮಿ ಇವಳನ್ನ.
ಲೋಪರ್ ಮುಂಡೆ ಮಗನೇ, ನೀನು ತಿಥಿ ಮಾಡ ಮುಟ್ಟು ನೋಡ್ತೀನಿ, ಕೈ ಕಾಲು ಕತ್ರ ಸಾಕ್ಬಿಟ್ಟೈತೀನಿ ನಾನು. ಹಂಗುವೆ ಹಂಗೂ ಕೆಟ್ಟಿನಿ ಹಿಂಗೂ ಕೆಟ್ಟಿನಿ, ನಾನು ಜೈಲ್ಗೆ ಹೋಗೋ ಸರಿನೇ, ಇಬ್ಬರನ್ನು ಕೊಚ್ಚಾಕ್ಬಿಡ್ತೀನಿ ನಾನು.
ಹೋಗೋಗು ಕೊಚ್ಚುತ್ತಿ ಯಾಕತೆ, ಹೋಗಿ ಎಳ್ನೀರು ಕೊಚ್ಚೋಗು, ನನಗೇನು ಹೇಳಿಯೇ? ಇನ್ನೇನು ತಿನ್ನಕ್ಕೆ ಗೊತ್ತಿಲ್ವಲ್ಲ, ಹೋಗಿ ಪಟೇಲಪ್ಪನ ಮನೆ ಕೂಲಿ ಗೀಲಿ ಮಾಡ್ಕೊಂಡಿರೋಗು. ಬಂದವಳೆ ಇಲ್ಲಿ. ಓಹೋ, ನನ್ನ ಹೆಡ್ತಿಗೆ ಆಡ್ಕೊಳ್ಳೋಷ್ಟು ಇವಳಿಗೆ ದಕ್ಸತ್ ಬಂದ್ಬಿಟ್ಟದೆ ತಿರ್ಕೆ ಮುಂಡೆ.
ಹ್ಞೂ, ನಿನ್ನ ಹೆಣ ಬಿದ್ದೋಗ, ನಿನ್ನ ಹೆಣ ನಿನ್ನ ಯಾಗೆ ಸೇದೋಗ, ನಿನ್ನ ಯಾಗೆ ಸೇದೋಗಿ ನಡೆಟ್ಟಿಗೆಳಿಯ ನಿನ್ಗೆ ಲಕ್ವ ಹೊಡಿಯ. ಹತ್ಕಮ್ಮ ಹತ್ಕಮ್ಮ ಅಂತಿದ್ ಬಾಯಲ್ಲಿ ಇವತ್ತು ಎಂತೆಂತೆ ಮಾತಾಡ್ತಿದ್ದಿಲ್ಲ ನೀನು. ನನ್ನ ದುಡ್ಡೆಲ್ಲ ಹೊಡ್ಕೊಬಿಟ್ಟು ಮಾಡ್ತೀನಿ ಕಣ ನಿನಗೆಲ್ಲೋ. ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ ನೋಡ್ಲ, ಅದಕ್ಕಿಂತ ದೊಡ್ಡ ಶ್ರೀಮಂತಿಯಾಗಿ ನಾನು ಬರ್ನಿಲ್ಲ ಅಂದರೆ ನನ್ನ ಹೆಸರು ಕಾಳಮ್ಮನೆ ಅಲ್ಲಕಲ್ಲ.
ಆ ಹೋಗು ಹೋಗು, ಗೊತ್ತಾಯ್ತದೆ ಹೋಗು. ಅದೇನು ಮಾಡಿ ತೋರ್ಸಿ ನೋಡ್ತೀನಿ ನಾವೇ. ಬಂದವಳೆ ಇಲ್ಲಿ ಮಾತಾಡಕ್ಕೆ ತಿರ್ಗವ.
ತೋರಿಸ್ತೀನಿ ಇರ್ಲ, ಇವತ್ತೇನು ಕಂಡಿದ್ದಿ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ರೇಗಾಯ್ತು ಇವಳಿಗೆ, ಹೆಂಗೋ ಸೋದಿ ಸುಣ್ಣಾಗಿತ್ತು ಸರಿ ಆಯ್ತು.
ಏನು ದೌಲತ್ ತೋರ್ತಾಳ ನೋಡಿ, ದೌಲತ್ ದುರಂಕಾರ ಇನ್ನೂ ಕಮ್ಮಿನೇ ಆಗಿಲ್ಲ ಕಣ ಹೇಳು. ಇಷ್ಟಾದ್ರೂ ಇನ್ನೂ ದುರಂಕಾರ ಮಾತ್ರ ಕಮ್ಮಿ ಆಗಿಲ್ಲ ಕತೆ.
ಕಮ್ಮಿ ಆಗಿದ್ರೆ ಹಂಗೆ ಇರಲಿ, ನಮ್ಗೇನು ಬಾ, ಒಳ್ಳೆ ದುಡ್ಡು ಆಯ್ತು ನಮಗೆ, ಜೀವನ ಪರ್ಯಂತ ಅಚ್ಚುಕಟ್ಟಾಗಿರ್ಬೋದು, ತಲೆ ಕೆಡ್ಸ್ಕೊಳ್ಳೋದು ಬೇಡ.
ನೋಡು, ಅವತ್ತು ಚುನಾವಣೆಗೆ ಸಪೋರ್ಟ್ ಮಾಡಕ್ಕೆ ಹೋಯ್ತೀನಿ ಅಂದಿದ್ದಕ್ಕೆ ಮಾತಾಡ್ತಿದ್ದಲ್ಲ, ಈಗ ದುಡ್ಡು ಬತ್ತಿತ್ತಾ?
ನನಗೇನು ಗೊತ್ತು ನೀವು ಹಿಂಗೆ ಮಾಡ್ತೀರಿ ಅಂತ. ನಾನೆಲ್ಲ ನಿಜಕ್ಕೆ ಸಪೋರ್ಟ್ ಮಾಡಕ್ಕೆ ಹೋಗಿದ್ದೀರಿ ನಾನು ಅನ್ಕೊಂಡಿದ್ದೆ.
ಮಾಡೋಕ್ಕೆ ಕೆಲಸ ಇಲ್ವಾ ಅವಳಿಗೆ ಸಪೋರ್ಟ್ ಮಾಡೋಕ್ಕೆ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.